ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಒಂದು ಸಿಂಪಲ್ ಆಗಿ ಬ್ಯಾಚುಲರ್ಗೂ ಮಾಡ್ಬೋದು ಚಿಕನ್ ಫ್ರೈ. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲ್ ಆಗಿರ್ತದೆ. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ನಾನಿವತ್ತು ಒಂದು ಸಿಂಪಲ್ ಆಗಿ ಚಿಕನ್ ಫ್ರೈ ಮಾಡುವಂತಿದ್ದೇನೆ. ಬ್ಯಾಚುಲರ್ಗೂ ಮಾಡ್ಬೋದು. ಅದಕ್ಕೆ ಬೇಕಾಗಿರೋದು ಚಿಕನ್, ಒಂದು ಅರ್ಧ ಕೆ ಜಿ ಚಿಕನನ್ನು ಕಟ್ಟು ಮಾಡಿ ಹೀಗೆ ಒಳ್ಳೆ ತೊಳೆದಿಟ್ಟದ್ದು, ಸ್ಕಿನ್ ಔಟ್ ತಗೊಂಡದ್ದು ನಾನು ಚಿಕನ್. ಮತ್ತು ಈ ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಒಂದು ಮೂರು ನೀರುಳ್ಳಿ ಹೀಗೆ ಕಟ್ಟು ಮಾಡಿಟ್ಟಿದ್ದೇನೆ. ನೀರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ತುಂಬ ಟೇಸ್ಟಿಯಾಗಿರ್ತದೆ. ಹಾಗೆ ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ, ಕೊತ್ತಂಬರಿ ಸೊಪ್ಪು ಒಂದು ಸ್ಪೂನ್ ಆಗುವಷ್ಟು ದೊಡ್ಡ ಸ್ಪೂನಲ್ಲಿ ಸ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಕರಿಬೇವು, ರುಚಿಗೆ ತಕ್ಕ ಉಪ್ಪು ತಗೊಳ್ಳಿ. ಮತ್ತು ಉದ್ದ ಮೆಣಸು ಒಂದು ಆರು ಉದ್ದ ಮೆಣಸು, ಇದು ಕಲರಿಗೆ, ಒಂದು ನಾಲ್ಕು ಗಿಡ್ಡ ಮೆಣಸು, ಇದು ಖಾರಕ್ಕೆ. ನಿಮಗೆ ಖಾರಕ್ಕೆ ಕಲರಿಗೆ ಅನುಗುಣವಾಗಿ ನೀವು ಹಾಕಿಕೊಳ್ಬಹುದು ಮೆಣಸು. ಒಂದು ಅರ್ಧ ಅರ್ಧ ಲಿಂಬೆ, ಎರಡು ಪೀಸು ಚಕ್ಕೆ, ಎರಡು ಲವಂಗ, ಒಂದು ಸ್ಪೂನ್ ಆಗುವಷ್ಟು ನಾನು ಇದು ತುಪ್ಪ ತಗೊಂಡಿದ್ದೇನೆ. ಇದು ಹಾಕೋದ್ರಿಂದ ಚಿಕನ್ ಫ್ರೈ ತುಂಬ ಟೇಸ್ಟಿಯಾಗಿ ಬರ್ತದೆ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನು ಕರಿಮೆಣಸು, ಒಂದು ಎರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಎರಡು ಎರಡೂವರೆ ಸ್ಪೂನು ಉಂಟು ಕೊತ್ತಂಬರಿ ಈ ಸ್ಪೂನಲ್ಲಿ. ಈಗ ಒಂದು ಸಣ್ಣ ಬಾಣಲಿ ತಗೊಂಡಿದ್ದೇನೆ, ಎಲ್ಲ ಡ್ರೈ ರೋಸ್ಟ್ ಮಾಡಲಿಕ್ಕೆ, ಉದ್ದ ಮೆಣಸು ಗಿಡ್ಡ ಮೆಣಸೆಲ್ಲ. ಈಗ ಕರಿಮೆಣಸು ಹಾಕಿಕೊಳ್ಳಿ, ಮತ್ತು ಗಿಡ್ಡ ಮೆಣಸು ಉದ್ದ ಮೆಣಸನ್ನು ಹಾಕಿಕೊಳ್ಳಿ. ಇದು ಸಿಂಪಲ್ ಆಗಿ ತುಂಬ ಸಾಮಗ್ರಿಗಳನ್ನು ಬಳಸೋದಿಲ್ಲ, ಇರುವ ಮನೆಯಲ್ಲಿರುವಂಥ ಸಣ್ಣ ಸ್ವಲ್ಪ ಸಾಮಗ್ರಿಗಳಲ್ಲಿ ಮಾಡುವಂಥ ಒಂದು ಚಿಕನ್ ಫ್ರೈ. ಮತ್ತು ಚಕ್ಕೆ ಲವಂಗ ಹಾಕಿಕೊಳ್ಳಿ. ಹೀಗೆ ಉರಿಯಿರಿ, ಖರ್ಚೋಗಿ ಬಿಡಬಾರ್ದು. ಮತ್ತು ಇದಕ್ಕೆ ಜೀರಿಗೆ ಹಾಕಿಕೊಳ್ಳಿ. ಜೀರಿಗೆ ಹಾಕಿದ ಮೇಲೆ ಕೊತ್ತಂಬರಿ ಹಾಕಿ.
ಕೊತ್ತಂಬರಿ ಹಾಕಿದ ಮೇಲೆ ಒಳ್ಳೆ ಉರಿಬೇಕು, ಖರ್ಚೋಗಿ ಬಿಡಬಾರ್ದು. ಕಲರೆಲ್ಲ ಚೇಂಜ್ ಆಗುವವರೆಗೆ ಉರಿಬೇಕು. ಖರ್ಚು.
ಈಗ ನೋಡಿ, ಸಣ್ಣ ಜಾರ್ ತಗೊಂಡಿದ್ದೇನೆ. ಇದರಲ್ಲಿ ಆಲ್ರೆಡಿ ನಾನು ಹುಡಿ ಮಾಡಿಟ್ಟದು. ಈಗ ಮೆಣಸು ಮತ್ತು ಕೊತ್ತಂಬರಿ ಎಲ್ಲವನ್ನು ಹಾಕಿಕೊಳ್ಳಿ. ಹುರಿದಿದ್ದು ನಾನು ಸ್ವಲ್ಪ ಕಟ್ಟು ಮಾಡಿ ಹಾಕಿಕೊಳ್ತಿದ್ದೇನೆ ಜಾರಿಗೆ.
ಹಾಕಿದ ಮೇಲೆ ಹುರಿದಿಟ್ಟ ಎಲ್ಲವನ್ನು ಹಾಕಿಕೊಳ್ಳಿ. ಎಲ್ಲವನ್ನು ಹಾಕಿದ್ದೇನೆ ಹುರಿದಿಟ್ಟದ್ದು. ಈಗ ಇದನ್ನು ನೈಸಾಗುವಾಗೆ ಒಡಿ ಮಾಡಿಕೊಳ್ಳಿ. ನೋಡಿ, ನೈಸಾಗುವಾಗೆ ಒಡಿ ಮಾಡಿಟ್ಟಿದ್ದೇನೆ. ಈಗ ನಾನೊಂದು ದೊಡ್ಡ ಬೌಲ್ ತಗೊಂಡಿದ್ದೇನೆ. ಅದು ಸಣ್ಣ ಬೌಲ್ ಆದ ಕಾರಣ ಇದರಲ್ಲಿ ಚಿಕನ್ ಮತ್ತು ಮಸಾಲೆ ಎಲ್ಲ ಹಾಕಿ ನಾನು ಒಟ್ಟಿಗೆ ಮಿಕ್ಸ್ ಮಾಡಲಿಕ್ಕೆ ಉಂಟು. ಹಾಗೆ ಈಗ ಇದಕ್ಕೆ ಚಿಕನನ್ನು ಹಾಕಿಕೊಳ್ಳಿ. ಚಿಕನ್ ಹಾಕಿದ ಮೇಲೆ ಈಗ ನಾನು ಚಿಕನ್ ಹಾಕಿದ ಮೇಲೆ ಒಡಿ ಮಾಡಿಟ್ಟ ಮಸಾಲೆ ಹುಡಿಯನ್ನು ಇದಕ್ಕೆ ಹಾಕಿಕೊಳ್ತಿದ್ದೇನೆ. ಮಸಾಲೆ ಹುಡಿ ಹಾಕಿಕೊಳ್ಳಿ, ಬೇಗ ದಿಢೀರಾಗ್ತದೆ ಹೀಗೆ ಮಾಡಿದರೆ. ಈಗ ಮಸಾಲೆ ಹುಡಿ ಹಾಕಿದ ಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ, ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಅರ್ಧ ಲಿಂಬೆ ರಸ. ನಿಮಗೆ ಚಿಕನ್ಗೆ ತಕ್ಕ ಹುಳಿ ಹಾಕಿಕೊಳ್ಳಿ. ಹಾಕಿದ ಮೇಲೆ ಈ ಚಿಕನನ್ನು ಒಳ್ಳೆಯಾಗಿ ಮಿಕ್ಸ್ ಮಾಡಿಕೊಳ್ಳಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ ನಾನು. ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ಮತ್ತು ರುಚಿ ನೋಡಿ ಬೇಕಾದರೆ ಹಾಕಿಕೊಳ್ಬೋದು. ಹಾಗೆ ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಇದಕ್ಕೆ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ತಿದ್ದೇನೆ. ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿದ ಮೇಲೆ ಟೈಮ್ ಉಂಟು ಅಂತ ಹೇಳಿದರೆ ಒಂದು ಹತ್ತು ನಿಮಿಷ ಇದನ್ನು ಮುಚ್ಚಿಡಿ. ಇಲ್ಲ ಟೈಮ್ ಇಲ್ಲದವರು ಆಗಲೇ ಮಾಡಿಕೊಳ್ಬೋದು. ಟೈಮ್ ಉಂಟು ಅಂತ ಹೇಳಿದರೆ ಒಂದು ಹತ್ತು ನಿಮಿಷವರೆಗೆ ಇದನ್ನು ಮುಚ್ಚಿಡಿ. ಒಂದು ಹತ್ತು ನಿಮಿಷವರೆಗೆ ಮುಚ್ಚಿಟ್ಟಿದ್ದೇನೆ. ಈಗ ಒಂದು ಬಾಣಲೆ ತಗೊಂಡಿದ್ದೇನೆ. ಇದರಲ್ಲಿ ಚಿಕನ್ ಫ್ರೈ ಮಾಡಲಿಕ್ಕೆ ಅಂತೇಳಿ ಇದಕ್ಕೆ ನಾನು ಒಂದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿಕೊಳ್ತಿದ್ದೇನೆ. ಇದು ಹಾಕೋದ್ರಿಂದ ಟೇಸ್ಟ್ ಆಗ್ತದೆ. ನಿಮಗೆ ಜಾಸ್ತಿ ತುಪ್ಪ ಬೇಕು ಅಂತ ಹೇಳಿದ್ರೆ ಹಾಕಿಕೊಳ್ಳಿ. ನಾನು ಒಂದು ಸ್ಪೂನ್ ತುಪ್ಪ ಮತ್ತು ತೆಂಗಿನೆಣ್ಣೆ ಹಾಕಿಕೊಳ್ತಿದ್ದೇನೆ. ತೆಂಗಿನೆಣ್ಣೆ ಹಾಕಿದರೂ ತುಂಬ ಟೇಸ್ಟಾಗಿರ್ತದೆ. ಒಂದು ಐದಾರು ಸ್ಪೂನು ತೆಂಗಿನೆಣ್ಣೆ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿಕೊಳ್ಬೇಕು ಈ ಚಿಕನಿಗೆ.
ಹಾಕಿದ ಮೇಲೆ ಕರಿಬೇವು ಹಾಕಿ. ಕರಿಬೇವು ಹಾಕಿದ ಮೇಲೆ ನೀರುಳ್ಳಿ, ನೀರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿ, ತುಂಬ ಟೇಸ್ಟಾಗಿರುತ್ತೆ. ನಾನೊಂದು ಮೂರು ನೀರುಳ್ಳಿ ಹಾಕಿಕೊಂಡಿದ್ದೇನೆ. ಈರುಳ್ಳಿ ಹಾಕಿ ಹೀಗೆ ಈರುಳ್ಳಿದು ಕಲರ್ ಚೇಂಜ್ ಆಗುವವರೆಗೆ ಮಿಕ್ಸ್ ಮಾಡಿಕೊಳ್ಳಿ. ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ತುಂಬ ಕಲರ್ ಚೇಂಜ್ ಆಗಬೇಕು ಅಂತೆಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಸ್ವಲ್ಪ ನೀರುಳ್ಳಿದು ಕಲರ್ ಚೇಂಜ್ ಆಗಿದೆ ಸಾಕು, ಇನ್ನು ತುಂಬ ಕಲರ್ ಚೇಂಜ್ ಆಗಬೇಕು ಅಂತಿಲ್ಲ. ಇದರೊಟ್ಟಿಗೆ ಚಿಕನ್ ಬೇಯಬೇಕು, ಮತ್ತು ಎಣ್ಣೆ ನೀರೇನು ಹಾಕಲಿಕ್ಕಿಲ್ಲ, ಇದರಲ್ಲೇ ನೀರು ಬಿಟ್ಟು ಚಿಕನ್ ಇದರಲ್ಲೇ ಬೇಯಬೇಕು. ಹಾಗೆ ನೋಡಿ, ನಮ್ಮ ಮಸಾಲೆಯನ್ನು ಮಿಕ್ಸ್ ಮಾಡಿಟ್ಟದ್ದು. ಈಗ ಇದನ್ನು ಹಾಕಿಕೊಳ್ಳಿ. ಹಾಕಿದ ಮೇಲೆ ಸಣ್ಣ ಉರಿಯಲ್ಲಿಟ್ಟು ಮಿಕ್ಸ್ ಮಾಡಿಕೊಳ್ಳಿ. ಹೀಗೆ ಮಾಡಿ ನಾನು ಚಿಕನ್ ಫ್ರೈಗೆ ನೀರು ಆ್ಯಡ್ ಮಾಡೋದಿಲ್ಲ. ನಿಮಗೆ ನೀರು ಬೇಕು ಅಂತ ಹೇಳುವವರು ಸ್ವಲ್ಪ ನೀರು ಹಾಕಿ ಹಾಕಿಕೊಳ್ಬೋದು. ಇದು ಬಾಣಲೆಗೆ ಚಿಕನ್ ಮಿಕ್ಸ್ ಮಾಡಿಟ್ಟ ಬಾಣಲೆಗೆ ಸ್ವಲ್ಪ ನೀರು ಹಾಕಿ ಹಾಕಿಕೊಳ್ಬೋದು. ಇದರಲ್ಲೇ ನೀರು ಬಿಡ್ತದೆ ಅಂತೇಳಿ ನಾನು ನೀರು ಹಾಕೋದಿಲ್ಲ, ಚಿಕನಿಂದಲೇ ನೀರು ಬಿಡ್ತದೆ ಅಂತೇಳಿ. ಹಾಗೆ ಸಣ್ಣ ಉರಿಯಲ್ಲಿಟ್ಟುಕೊಳ್ಬೇಕು. ಇದನ್ನು ಸಣ್ಣ ಉರಿಯಲ್ಲಿಟ್ಟು ಮುಚ್ಚಿಡು ಬೇಯಲಿ. ಈಗ ನೋಡಿ ಸ್ವಲ್ಪ ಹೊತ್ತಾಗಿದೆ, ನೀರೇನು ಹಾಕಲಿಲ್ಲ, ಸ್ವಲ್ಪ ಸಹ ನಾನು ನೀರು ಹಾಕಲಿಲ್ಲ. ನೋಡಿ ಎಷ್ಟು ನೀರು ಬಿಟ್ಟಿದೆ ನೋಡಿ ಚಿಕನ್ ಇದು. ಹೀಗೆ ಸಣ್ಣ ಉರಿಯಲ್ಲೇ ಇಟ್ಟುಕೊಳ್ಳಿ, ನೀರು ಬಿಡ್ತದೆ. ಮತ್ತು ಅದರಲ್ಲೇ ಮಸಾಲೊಟ್ಟಿಗೆ ಬೇಯಲಿ ಸ್ವಲ್ಪ. ಹಾಗೆ ಈಗ ಈಗ ಸಣ್ಣ ಉರಿಯಲ್ಲಿ, ಮೀಡಿಯಮ್ ಉರಿಯಲ್ಲಿ ಮೀಡಿಯಮ್ ಉರಿಯಲ್ಲಿ ಇಟ್ಟುಕೊಳ್ಳಿ. ಮಸಾಲೊಟ್ಟಿಗೆ ಸ್ವಲ್ಪ ಬೇಯಲಿ, ಅದರೊಟ್ಟಿಗೆ ನೀರು ಬಿಟ್ಟು. ಈಗ ನೋಡಿ ಸ್ವಲ್ಪ ಹೊತ್ತಾಗಿದೆ. ಮಿಕ್ಸ್ ಮಾಡಿಕೊಂಡೇ ಇರಬೇಕು, ನಡು ನಡುವಿನಲ್ಲಿ ಖರ್ಚು ಹೋಗಿ ಬಿಡಬಾರ್ದು. ನೋಡಿ ಎಷ್ಟು ಒಳ್ಳೆ ನೀರು ಬಿಟ್ಟಿದೆ, ಎಷ್ಟು ಒಳ್ಳೆ ಆಗಿದೆ.
ಈಗ ರುಚಿ ನೋಡಿ ಉಪ್ಪು ಹಾಕಿಕೊಳ್ಳಿ.
ಈಗ ಸ್ವಲ್ಪ ಉಪ್ಪು ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಒಳ್ಳೆ ಪರಿಮಳವು ಬರ್ತಾ ಉಂಟು. ಇವಾಗ ಇನ್ನೂ ಸ್ವಲ್ಪ ಇದು ಮಸಾಲೆ ಒಟ್ಟಿಗೆ ಬೇಯಲಿ, ಇನ್ನು ಸ್ವಲ್ಪ ಬೇಯಲಿಕ್ಕೆ ಉಂಟು. ಅದಕ್ಕೆ ನಾನು ಮುಚ್ಚಿಡ್ತೇನೆ. ಸ್ವಲ್ಪ ಮುಚ್ಚಿಡಿ, ಮಸಾಲೆ ಒಟ್ಟಿಗೆ ಒಳ್ಳೆ ಬೇಯಲಿ, ಮೀಡಿಯಮ್ ಸಣ್ಣ ಉರಿಯಲ್ಲೇ ಬೇಯಲಿ. ಈಗ ಒಳ್ಳೆ ಆಯಿತು. ಈಗ ಚಿಕನ್ ಒಳ್ಳೆ ಬೆಂದಿದೆ ನೋಡಿ, ಒಳ್ಳೆ ಬಂದಿದೆ. ಚಿಕನ್ ಫ್ರೈ ಸೂಪರಾಗಿ ಬಂದಿದೆ. ಇವಾಗ ನಾನು ಗ್ಯಾಸ್ ಆಫ್ ಮಾಡಿಕೊಳ್ತಿದ್ದೇನೆ. ನೋಡಿ ಎಷ್ಟು ಒಳ್ಳೆ ಬೆನ್ ಬಂದ್ ಬೆಂದಿದೆ ಅಂತ.
ಈಗ ಇದನ್ನು ಸರ್ವಿಂಗ್ ಪ್ಲೇಟಿಗೆ ಹಾಕಿಕೊಳ್ತಿದ್ದೇನೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಚಿಕನ್ ಫ್ರೈ. ತುಂಬ ಟೇಸ್ಟಿಯಾಗಿರ್ತದೆ, ಸುಮ್ ತುಂಬ ಸಿಂಪಲ್ ಆಗಿರ್ತದೆ, ಬ್ಯಾಚುಲರ್ಗೂ ಮಾಡಿ ಕೊಡ್ಬೋದು. ಇದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.